ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಇನ್ನೇನು ಕೇವಲ ಏಳು ದಿನ ಬಾಕಿ ಇದೆ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ನಡೆಯಲು. ಆಯಾ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರಲು ಮುಖಂಡರು ಹರಸಾಹಸ ಪಡುತ್ತಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Geeta Shivraj Kumar ಪರ ಕನ್ನಡ ಚಿತ್ರರಂಗದ ಕರಿಚಿರತೆ Duniya Vijay ಮತ ಬೇಟೆ ನಡೆಸಿದರು. ಬುಧವಾರ ರಾತ್ರಿ ಚಲನಚಿತ್ರ ನಟರೊಂದಿಗೆ ಕಾಂಗ್ರೆಸ್ ಮುಖಂಡರು ಲೋಕಸಭಾ ಚುನಾವಣೆ ಪ್ರಚಾರದ ಅಂಗವಾಗಿ ರೋಡ್ ಶೋ ನಡೆಸಿದರು. ಸಾಗರದ ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರಾರಂಭಗೊಂಡ ರೋಡ್ ಶೋ ನಗರದ ಸಾಗರ ಹೋಟೆಲ್ ವೃತ್ತದಲ್ಲಿ ಮುಕ್ತಾಯಗೊಂಡಿತು. ಸಾಗರ ಹೋಟೆಲ್ ವೃತ್ತದಲ್ಲಿ ಮಾತನಾಡಿದ Duniya Vijay, ಅವನು ಕೆಟ್ಟವನು ಇವನು ಕೆಟ್ಟವನು ಎನ್ನುವ ಮೂಲಕ ಜಾತಿ ಬೀಜ ಬಿತ್ತಿ ಗೆಲ್ಲುವ ತಂತ್ರಗಾರಿಕೆ ಮಾಡುತ್ತಿದ್ದಾರೆ. ಇವತ್ತು ಮುಸ್ಲಿಂ ಕೆಟ್ಟವನು ಎನ್ನುತ್ತಾರೆ, ನಾಳೆ ಹಿಂದೂ ಕೆಟ್ಟವನು, ಕ್ರೈಸ್ತ ಕೆಟ್ಟವನು ಎನ್ನುತ್ತಾರೆ. ಮನೆಗಳಲ್ಲಿ ಇರುವ ಮುಸ್ಲಿಂ ಬಾಂಧವರಿಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನೀವು ಏನಾದರೂ ಈ ಬಾರಿ ಎಚ್ಚರ ವಹಿಸಿಲ್ಲ ಎಂದರೆ ಮುಂದಿನ ಐದು ವರ್ಷಗಳಲ್ಲಿ ಖಂಡಿತ ಬೇರೆ ಪರಿಸ್ಥಿತಿ ಉದ್ಭವವಾಗುತ್ತಿದೆ. ಎಲ್ಲರೂ ತಪ್ಪದೇ ಏಳನೇ ತಾರೀಕಿಗೆ ನಡೆಯುವ ಮತದಾನದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನೆಗೆ ಮತ ನೀಡುವ ಮೂಲಕ Geeta Shivraj Kumar ಅವರಿಗೆ ಅತಿ ಹೆಚ್ಚು ಅಂತರಗಳಿಂದ ಗೆಲ್ಲಿಸಿಕೊಡಬೇಕು ಎಂದು.
ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಒಂದು ಮಾತು ಜ್ಞಾಪಕ ಇರಲಿ. ಈ ಸರ್ತಿ ತಾವು ಮಾ ಈ ಸರ್ತಿ ನಡೆಯುವಂಥ ಚುನಾವಣೆಯಲ್ಲಿ ನಾವು ತುಂಬಾ ತುಂಬಾ ಪ್ರಜ್ಞೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮತ ಕೊಟ್ರೆ ನಮಗೆ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಕಾರಣ ಇದೆ, ಕಾರಣ ಇದೆ. ನಾನು ಇಡೀ ಕ್ಷೇತ್ರ ಸುತ್ತಾಡ್ತಾ ಇದ್ದೀನಿ. ಎಲ್ಲ ಕಡೆ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಣ್ಣ ತಮ್ಮಂದಿರ ತರ ಇದೀವಿ ನಾವಿಲ್ಲಿ. ಆದ್ರೆ ಒಂದನ್ನ ಬೀಜ ಬಿತ್ತುತ್ತಾ ಇದ್ದಾರೆ, ಮುಸ್ಲಿಂ ಅವರು ಕೆಟ್ಟವರು, ನಾಳೆ ದಿವಸ ನಮ್ಮನ್ನ ಹಿಂದೂಗಳು ಕೆಟ್ಟವರು, ನಾಳೆ ದಿವಸ ಕ್ರೈಸ್ತರು ಕೆಟ್ಟವರು, ಇದೆಲ್ಲ ಕೆಟ್ಟವ್ರನ್ನ ಬಂಡವಾಳ ಮಾಡ್ಕೊಂಡು ಗೆಲ್ಲಕ್ಕೆ ನೋಡ್ತಾ ಇದ್ದಾರೆ. ಪ್ರೀತಿಯ ಮುಸ್ಲಿಂ ಮುಸಲ್ಮಾನ ಬಾಂಧವರೇ, ಇಲ್ಲಿ ಈ ನಮ್ಮ ಕನ್ನಡದ ಮಾರಿಕಾಂಬ ತಾಯಿಯಾಗಿ, ಅಲ್ಲವಿನ ಮಗಳಾಗಿ, ಯೇಸುವಿನ ಮಗಳಾಗಿ, ನಿಮ್ಮೆಲ್ಲರ ಬಡವರ ಕೂಗಾಗಿ, ನಿಮ್ಮೆಲ್ಲರ ಶಕ್ತಿಯಾಗಿ ಸಂಸದಕ್ಕೆ ನಿಮ್ಮ ಕೂಗನ್ನ ಹೇಳೋದಕ್ಕೆ ಹೊರಟಿದ್ದಾರೆ. ನಿಮ್ಮ ಪ್ರೀತಿ ಮತ್ತೆ ಅಭಿಮಾನದ ಮತ ಎಲ್ಲರೂ ಮನೆಯಲ್ಲಿ ಇರುವಂತ ಎಲ್ಲ ಮುಸಲ್ಮಾನ ಬಾಂಧವರಿಗೆ ಕೈ ಮುಗಿದು ಕೇಳ್ತೀನಿ, ಈ ಸರಿ ನಾವು ಎಚ್ಚರಿಕೆ ವಹಿಸದೆ ಹೋದ್ರೆ ಖಂಡಿತವಾಗಿ ಇನ್ನು ಐದು ವರ್ಷದಲ್ಲಿ ಬೇರೆ ಪರಿಸ್ಥಿತಿ ಅನುಭವಿಸ್ತೀವಿ. ಮನೆಯಲ್ಲಿರುವಂತ ಅಕ್ಕ ತಂಗಿಯರೇ, ಪ್ರತಿಯೊಬ್ಬರು ಯಾರು ಕೂಡ ನೆಗ್ಲೆಕ್ಟ್ ಮಾಡ್ದಿರಾ ಏಳನೇ ತಾರೀಕು ನಂಬರ್ ಒಂದು ಹಸ್ತ, ಹಸ್ತದ ಗುರುತು, ಅದು ನಿಮ್ಮ ಹಸ್ತ ಅನ್ಕೊಂಡು ನಮಗೆ ಗೆಲುವು ಕೊಟ್ರೆ ಆ ಗೆಲುವು ದೊಡ್ಡ ಮಟ್ಟಕ್ಕೆ ಆಗತ್ತೆ.
ನಿಮ್ಮೆಲ್ಲರಲ್ಲೂ ನಾವು ಸದಾ ಒಂದು ಸವಿನಯ ಪ್ರಾರ್ಥನೆ, ಯಾಕೆಂದ್ರೆ ಇವತ್ತಿಗೆ ಇಲ್ಲಿ ಈ ಏರಿಯಾ ಅಲ್ಲಿ ಕೊನೆ ಆಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಆಯ್ಕೆ ಮಾಡ್ತಾ ಇರೋದು ಸಾಮಾನ್ಯ ವ್ಯಕ್ತಿನಲ್ಲ, ಬಂಗಾರಪ್ಪನವರ ಮಗಳನ್ನ ಆಯ್ಕೆ ಮಾಡ್ತಾ ಇದ್ದೀರಾ. ಅವರು ಅವರು ಮುಖ್ಯಮಂತ್ರಿ ಆದಾಗ ಜಾತಿ ರಾಜಕಾರಣ ಮಾಡಲಿಲ್ಲ. ಅವರಿಗೆ ಒಂದೇ ಬೇಕಾಗಿತ್ತು, ಬಡವರು ಮಾತ್ರ. ಅಲ್ಲಿ ಅವನು ಮುಸಲ್ಮಾನ, ಇವನು ಕ್ರೈಸ್ತ, ಇವನು ಹಿಂದೂ ಅಂತ ಯಾವತ್ತೂ ನೋಡ್ಲಿಲ್ಲ ಅವರು. ಎಲ್ಲರ ಮನೆಯಲ್ಲೂ ನನ್ನ ಕ್ಷೇತ್ರದಲ್ಲಿ ಊಟ ಮಾಡಬೇಕು, ಬಂಗಾರದಂಗಿರ್ಬೇಕು ಅಂತೇಳಿ ತಮ್ಮನ್ನ ಬಂಗಾರವನ್ನು ಮಾಡಿ, ಈ ಕ್ಷೇತ್ರನ ಬಂಗಾರನ ಮಾಡಿ, ನಿಮ್ಮ ಬಾಯಿಂದ ಬಂಗಾರದ ಮನುಷ್ಯ ಅನ್ಸ್ಕೊಂಡಂತ ಪುತ್ರಿ ಇವತ್ತು ಹೊರಡ್ತಾ ಇದ್ದಾರೆ. ಅವ್ರಿಗೆ ಶಕ್ತಿ ಕೊಡಬೇಕಾಗಿರೋದು ನೀವು, ಆ ಮಗಳಿಗೆ ಶಕ್ತಿ ಕೊಡಬೇಕಾಗಿರೋದು ನೀವು, ಆಶೀರ್ವಾದ ಮಾಡಬೇಕಾಗಿರೋದು ನೀವು. ಇರುವಂತ ಎಲ್ಲ ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು, ನಾವೆಲ್ಲ ಒಂದಾಗಿ ಅವತ್ತಿಂದಲೂ ಯಾವುದೇ ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಬೇರೆ ಅಲ್ಲ, ಹಿಂದೂ ಬೇರೆ ಅಂತ ಅಂದಿಲ್ಲ. ನಮಗೆ ನಮ್ಗೆ ಕಷ್ಟ ಬಂದಾಗ, ಆಕ್ಸಿಡೆಂಟ್ ಆದಾಗ ಮುಸ್ಲಿಂ ಅವರು ನಮ್ಗೆ ರಕ್ತ ಕೊಟ್ಟಿದ್ದೀರಾ. ನಿಮಗೆ ಹೆಚ್ಚು ಕಡಿಮೆ ಆದಾಗ ನಾವು ನಿಮ್ಗೆ ರಕ್ತದಾನ ಮಾಡಿದೀವಿ. ನಾವೆಲ್ಲ ಯಾವಾಗ್ಲೂ ಒಂದೇ. ಯಾರೋ ಕೆಲವರು ಇರ್ಬೋದು ಕೆಟ್ಟವರು, ಆದ್ರೆ ಅವ್ರಿಗೆ ಕಾನೂನಿದೆ, ಪಾಠ ಕಲಿಸುತ್ತೆ. ಆದ್ರೆ ಒಂದು ಮಾತ್ರ ಗಮನದಲ್ಲಿರ್ಲಿ, ಈ ಸತಿ ನೀವು ಕೊಡುವಂತ ಗೆಲುವು ಬಡವರ ಗೆಲುವಾಗಿರುತ್ತೆ. ಈ ಗೆಲುವು ನಮ್ಗೆ ದೊಡ್ಡ ಮಟ್ಟಕ್ಕೆ ಗೀತಕ್ಕ ಅವ್ರಿಗೆ ಸಪೋರ್ಟ್ ಮಾಡಿ ಕರ್ಕೊಂಡೋಗುವಂತ ದಾರಿ ದೀಪ ಆಗ್ಲಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಸವಿನಯ ಪ್ರಾರ್ಥನೆ.